ಇವತ್ತು ನಿರುದ್ಯೋಗ ಅನ್ನುವಂತಹದ್ದು ಇಡೀ ದೇಶದಲ್ಲಿ ಯುವಜನರ ಮುಂದಿರುವಂತಹ ಬಹಳ ದೊಡ್ಡ ಒಂದು ಬಿಕ್ಕಟ್ಟು. ಅದು ದೇಶದ ಬಿಕ್ಕಟ್ಟು ಕೂಡ ಹೌದು. ಅದರಲ್ಲಿಯೂ ಕೂಡ ನಮ್ಮ ಕರಾವಳಿ ಜಿಲ್ಲೆಗಳು, ದಕ್ಷಿಣ ಕನ್ನಡ, ಉಡುಪಿ, ಈ ಜಿಲ್ಲೆಗಳಲ್ಲಂತೂ ನಿರುದ್ಯೋಗ ಅತ್ಯಂತ ಒಂದು ಪಿಡುಗು ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ಮಧ್ಯೆ ಇವತ್ತು ಇದೆ. ನಮ್ಮಲ್ಲಿ ಅತ್ಯಂತ ಹೆಚ್ಚು ಶಿಕ್ಷಣ ಸಂಸ್ಥೆಗಳಿದೆ, ವೃತ್ತಿಪರ ಕಾಲೇಜುಗಳಿದೆ, ಎಲ್ಲವೂ ಇದೆ. ಆದ್ರೆ ಆ ನಮ್ಮ ಯುವಜನರು ಕೂಡ ಅಷ್ಟೇ ವೃತ್ತಿಪರರು. ಎಲ್ಲೇ ಹೋಗಿ ಅಂತದ್ದೇ ಆ ಕಷ್ಟದ ಕೆಲಸಗಳು ಅಥವಾ ಕ್ಲಿಷ್ಟಕರವಾದಂತಹ ಆ ಉದ್ಯೋಗಗಳನ್ನು ಕೂಡ ಮಾಡುವ ಮಾಡಬಲ್ಲಂತ ಒಂದು ಸಾಮರ್ಥ್ಯ ಉಳ್ಳವರು. ಆದ್ರೆ ಅವರ ಸಾಮರ್ಥ್ಯಕ್ಕೆ ಅನುಗುಣವಾದಂತಹ ಉದ್ಯೋಗ ಸೃಷ್ಟಿಗೆ ಈ ನೆಲದಲ್ಲಿ ಆ ಅವಕಾಶಗಳೇ ಸಿಗ್ತಾ ಇಲ್ಲ ಅನ್ನುವಂಥದ್ದು ದೊಡ್ಡ ಇವತ್ತು ಕೊರಗಾಗಿ ಇವತ್ತು ಕಾಡ್ತಾ ಇದೆ. ಅದರಿಂದಾಗಿ ನಮ್ಮ ಯುವಜನರು ಕಳೆದ ಒಂದು ಏಳೆಂಟು ದಶಕಗಳಿಂದಲೇ ಮುಂಬೈಗೆ ವಲಸೆ ಹೋಗುವಂತಹದ್ದು, ಬ್ಯಾಂಗ್ಳೂರಿಗೆ ವಲಸೆ ಹೋಗುವಂತಹದ್ದು, ಕೊಲ್ಲಿ ರಾಷ್ಟ್ರಗಳಿಗೆ ವಲಸೆ ಹೋಗುವಂತಹದ್ದು, ಕೊನೆ ಕೊನೆಗೆ ಅವರು ಬೇರೆ ಜಗತ್ತಿನ ಎಲ್ಲಿ ಅವಕಾಶ ಸಿಗ್ತದೆ ಅಲ್ಲಿಗೆ ಓಡಿ ಹೋಗುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತಿಗೂ ಕೂಡ ಅದೇನು ಬದಲಾಗಿಲ್ಲ. ಇವತ್ತು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಯುವಜನರು ಬೆಂಗಳೂರಿನಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಸಿಗ್ತಾರೆ. ಗಲ್ಫ್ ರಾಷ್ಟ್ರಗಳಲ್ಲಂತೂ ಅಲ್ಲಿಯೇ ಕೂಲಿಕಾರರಾಗಿ ಇವತ್ತು ನಮ್ಮ ಕರಾವಳಿ ಯುವಜನರೇ ಕಾಣ್ತಾ ಇದ್ದಾರೆ. ಅತ್ಯುತ್ತಮ ಶಿಕ್ಷಣ ಪಡೆದ್ರು ಕೂಡ, ದೊಡ್ಡ ದೊಡ್ಡ ಸರ್ಟಿಫಿಕೇಟ್ ಇದ್ರೂ ಕೂಡ ಇವತ್ತು ಕಡಿಮೆ ವೇತನಕ್ಕೆ ತಮ್ಮ ಶಿಕ್ಷಣ, ತಮ್ಮ ಅರ್ಹತೆಗೆ ತಕ್ಕುದಾಗಿ ಇಲ್ಲದಂತ ಉದ್ಯೋಗಗಳನ್ನ ಮಾಡುವಂತದ್ದು ಕಂಡು ಕಂಡು ಬರ್ತಾ ಇದೆ. ಮತ್ತು ಈ ಉದ್ಯೋಗಗಳು ನಿಜಕ್ಕೂ ಉದ್ಯೋಗಗಳೇ ಅಲ್ಲ, ಇವೆಲ್ಲವೂ ಕೂಡ ಅರೆ ಉದ್ಯೋಗ ಅಥವಾ ನಿರುದ್ಯೋಗಗಳು ಅನ್ನುವಂತ ಸ್ಥಿತಿಯಲ್ಲಿದೆ. ನಮ್ಮ ಜಿಲ್ಲೆಯಲ್ಲಿ ನೋಡಿ, ಇರುವ ಉದ್ಯೋಗಗಳನ್ನು ಕೂಡ ನಮ್ಮ ಸ್ಥಳೀಯ ಜನರಿಗೆ ಕೊಡಲ್ಲ. ಎಂ ಆರ್ ಪಿ ಎಲ್ ಆರಂಭ ಆಗುವಾಗ, ತೈಲಾಗಾರ ಆರಂಭ ಆಗುವಾಗ, ಹಾರ್ಬರ್ ಆರಂಭ ಆಗುವಾಗ, ಕುದುರೆಮುಖ ಆರಂಭ ಆಗುವಾಗ, ಎಸ್ ಸಿ ಝೆಡ್ ಆರಂಭ ಆಗುವಾಗ ಎಲ್ಲವೂ ಕೂಡ ಉದ್ಯೋಗ ಸೃಷ್ಟಿ ನಮ್ಮ ಯುವಜನರ ವಲಸೆ ಹೋಗುವುದನ್ನು ತಪ್ಪಿಸುವಂತದ್ದೇ ನಮ್ಮ ಆದ್ಯಂತ ಆದ್ಯತೆ ಅಂತ ನಮ್ಮ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಸರ್ಕಾರಗಳು ಹೇಳಿದಾವೆ. ಆದ್ರೆ ಇವತ್ತಿಗೂ ಕೂಡ ನಮ್ಮಲ್ಲಿ ಸ್ಥಳೀಯ ಯುವಜನರಿಗೆ, ತುಳುನಾಡಿನ ಯುವಜನರಿಗೆ ಉದ್ಯೋಗಗಳನ್ನು ಕೊಡ್ತಾ ಇಲ್ಲ. ಎಂ ಆರ್ ಪಿ ಎಲ್ ಅಂತ ಅವರನ್ನ ಪೂರ್ತಿ ಹೊರಗಿಟ್ಟಿದೆ. ಹಾಗೆ ಇವತ್ತು ಹಾರ್ಬರು, ಏರ್ಪೋರ್ಟ್ಗಳು ಖಾಸಗೀಕರಣ ಆಗುವಂತ ಹಂತದಲ್ಲಿ ಗುತ್ತಿಗೆ ಉದ್ಯೋಗಗಳು ಕೂಡ ನಮ್ಮ ತುಳುನಾಡಿನ ಯುವಜನರಿಗೆ ಕೊಡ್ತಾ ಇಲ್ಲ. ಇಂತಹ ಒಂದು ಬಿಕ್ಕಟ್ಟು ನಮ್ಮ ಮುಂದೆ ಇದೆ. ಮತ್ತು ನಮ್ಮ ಯುವಜನರು ಇವತ್ತು ಗಿಗ್ ಕಾರ್ಮಿಕರಾಗಿ ಎಲ್ಲೆಲ್ಲೋ ಹೋಗಿ ದುಡಿಯುವಂತ ಒಂದು ಅನಿವಾರ್ಯತೆ ಇಲ್ಲಿ ಎಲ್ಲಿಯವರೆಗೆ ಬಂದಿದೆ ಅಂದ್ರೆ, ಸಾಮಾನ್ಯವಾಗಿ ಎಂ ಆರ್ ಪಿ ಎಲ್ ಇರ್ಬೋದು ಅಥವಾ ಎಸ್ ಸಿ ಝೆಡ್ ಇಂತ ಅಥವಾ ಬ್ಯಾಂಕ್ಗಳಲ್ಲಿ ಸೆಕ್ಯೂರಿಟಿ ಗಾರ್ಡ್ ಉದ್ಯೋಗಗಳು ಕೂಡ ನಮ್ಮ ಯುವಜನರಿಗೆ ಕೊಡಲ್ಲ. ಅದ್ರಲ್ಲಿ ಒಂದು ಇಪ್ಪತ್ತೈದು, ಮೂವತ್ತು, ನಲವತ್ತು ಸಾವಿರ ರೂಪಾಯಿ ವೇತನ ಇದ್ರೂ ಕೂಡ ಕಡ್ಡಾಯವಾಗಿ ನಮ್ಮವರನ್ನು ಹೊರಗಿಡುವಂತಹ ವಿದ್ಯಮಾನಗಳು ಘಟಿಸ್ತಾ ಇದೆ. ಅದರಿಂದಾಗಿ ಇವತ್ತಿನ ಈ ಸಂದರ್ಭದಲ್ಲಿ ಉದ್ಯೋಗಕ್ಕಾಗಿ ಹೋರಾಟ ಬಹಳ ಮುಖ್ಯವಾದದ್ದು. ಅದನ್ನು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲಿಯ ಪ್ರಧಾನ ಯುವಜನ ಸಂಘಟನೆ ಆದಂತಹ DYFI ಉದ್ಯೋಗದ ಹಕ್ಕಿಗಾಗಿ ಧ್ವನಿ ಎತ್ತನೆ ಬಂದಿದೆ. ಈಗಂತವರು ಅದನ್ನು ಪ್ರಧಾನವಾದಂತಹ ಒಂದು ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿದ್ದಾರೆ. ಆ ಹೋರಾಟವನ್ನು ಇವತ್ತು ಉದ್ಯೋಗದ ಹಕ್ಕಿನ ಹೋರಾಟವನ್ನು ಕೈಗೊಂಡಿದ್ದಾರೆ. ಅದರಲ್ಲಿ ಕೂಡ ಬಹಳ ಪ್ರಧಾನವಾಗಿ ಆ ತುಳುನಾಡಿನ ಅಭಿವೃದ್ಧಿಯಲ್ಲಿ ಆ, ತುಳುನಾಡಿನ ಯುವಜನರಿಗೆ ಆದ್ಯತೆ ಸಿಗ್ಬೇಕು ಅನ್ನುವಂತ ಒಂದು ನೆಲೆಯಲ್ಲಿ ತುಳುನಾಡಿನ ಅಭಿವೃದ್ಧಿ ತುಳುವಪ್ಪ ಜೋಕ್ಲಿಗೆ ಮಲ್ಲಪಾಲ್ ಅನ್ನುವಂತ ಘೋಷಣೆಯನ್ನು ಇಟ್ಕೊಂಡು ಹೊರಟಿದ್ದಾರೆ. ಆ ಬೇ ಒಂದು ಘೋಷಣೆ ಅಡಿಯಲ್ಲಿ ಅವರು ಉದ್ಯೋಗ ಸೃಷ್ಟಿಸಿ ಸ್ಥಳೀಯರಿಗೆ ಆ ಅವಕಾಶಗಳನ್ನ ಕೊಡಿ ಅನ್ನುವಂತಹದ್ದನ್ನು ಕೂಡ ಬಹಳ ಪ್ರಧಾನವಾದಂತಹ ಒಂದು ಆ, ಬೇಡಿಕೆಯಾಗಿ ಇಟ್ಟಿದ್ದಾರೆ. ಈ ಬೇಡಿಕೆಯನ್ನು ಇಟ್ಕೊಂಡು ಅವರು ಆ, ಒಂದು ಜಿಲ್ಲೆಯಾದ್ಯಂತ ಮೂರು ದಿನಗಳ ಒಂದು ಯುವಜನ ಜಾಥವನ್ನ ಆ, ಯುವಜನರ ನಡಿಗೆ ಉದ್ಯೋಗದ ಕಡೆಗೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ಇಲ್ಲಿಯ ಆ, ತುಳುನಾಡಿನ ಎಲ್ಲಾ ಯುವಜನರು ಕೂಡ ಬೆಂಬಲಿಸಬೇಕು. ಸರೋಜಿನಿ ಮಹಿಷಿ ವರದಿ ಜಾರಿ ಆಗುವಂತದ್ದು ಬಹಳ ಮುಖ್ಯ. ಈ ತುಳುನಾಡಿನಲ್ಲಿ ಸೃಷ್ಟಿಯಾಗುವಂತಹ ಉದ್ಯೋಗದಲ್ಲಿ ಶೇಕಡ ಎಂಬತ್ತರಷ್ಟು ಉದ್ಯೋಗಗಳು ಇಲ್ಲಿಯ ಯುವಜನರಿಗೆ ಸಿಗಬೇಕಾದದ್ದು ಅವರ ಹಕ್ಕು. ಮತ್ತು ಇಲ್ಲಿಯ ನೆಲವನ್ನ ಅವರು ಕೊಟ್ಟಿದ್ದಾರೆ. ಇಲ್ಲಿಯ ಜಲವನ್ನ ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು ಬಳಕೆ ಮಾಡ್ತಾ ಇದ್ದಾರೆ. ಇಲ್ಲಿಯ ಪರಿಸರವನ್ನು ಅವರು ಹಾಳುಗೆಡವುತ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಸೃಷ್ಟಿಯಾಗುವಂತಹ ಉದ್ಯೋಗಗಳಲ್ಲಿ ತುಳುನಾಡಿನ ತುಳುವಪ್ಪನ ಮಕ್ಕಳಿಗೆ ದೊಡ್ಡ ಪಾಲು ಸಿಗುವಂತದ್ದು ಅವರ ನ್ಯಾಯಯುತವಾದಂತಹ ಬೇಡಿಕೆ. ಅದರಿಂದಾಗಿ DYFI ಎತ್ಕೊಂಡಿರುವಂತಹ ಈ ಹೋರಾಟ, ಅವರ ಜಾಥಾ ಖಂಡಿತವಾಗಿಯೂ ಬಹಳ ಮಹತ್ವದ್ದು. ನಮ್ಮ ಎಲ್ಲರ ಬೆಂಬಲ ಕೂಡ ಅವರಿಗೆ ಬೇಕು. ತುಳುನಾಡಿನ ಎಲ್ಲಾ ಸಮುದಾಯದ ಯುವಜನರು, ಜನತೆ ಜಾತಿ, ಧರ್ಮ, ಭಾಷೆಗಳನ್ನು ಮೀರಿ DYFI ನ ಈ ತುಳು ತುಳುನಾಡಿನ ಅಭಿವೃದ್ಧಿ ತುಳುವಪ್ಪನ ಜೋಕ್ಲಿಗೆ ಮಲ್ಲಪಾಲ ಅನ್ನುವಂತ ಘೋಷಣೆಗೆ ಧ್ವನಿಗೂಡಿಸಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಕೂಡ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ನಮಸ್ಕಾರ.